Hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ವೀಕ್ಷಕರೇ, ನೀವೇನಾದರೂ ಈ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, 9 ತಿಂಗಳ ನಂತರದ ಮಕ್ಕಳಿಗೆ ರಾಗಿ ಸರಿ ಹೇಗೆ ಮಾಡೋದು, ಹಾಗೆ ರಾಗಿ ಸರಿ ಪೌಡರನ್ನು ಹೇಗೆ ರೆಡಿ ಮಾಡಿ ಇಟ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ವೀಕ್ಷಕರೇ, ನೀವೇನಾದರೂ ಈ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ರೆ 4 ತಿಂಗಳ ನಂತರ ಹಾಗೆ 6 ತಿಂಗಳ ನಂತರದ ಮಕ್ಕಳಿಗೆ ರಾಗಿ ಸರಿ ಮಾಡೋದು ಹೇಗೆ ಅಂದ್ಬಿಟ್ಟು ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ವೀಕ್ಷಕರೇ, 9 ತಿಂಗಳ ನಂತರದ ಮಕ್ಕಳಿಗೆ ರಾಗಿ ಸರಿ ಮಾಡೋದಕ್ಕೆ ನಾನಿಲ್ಲಿ 3 kg ರಾಗಿ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ kg brown rice, ಹಾಗೆ 1/4 kg ಜೋಳ ಮತ್ತು 1/4 kg ಗೋಧಿಯನ್ನು ತಗೊಂಡಿದ್ದೀನಿ. ಇದು ಒಣಗಿದಿರೋ ಗೋಧಿ ಅಥವಾ ಗುಂಡು ಗೋಧಿಯನ್ನು ಕೂಡ ನೀವು ತಗೋಬೋದು. ಹಾಗೆ ಒಂದು 100 ಗ್ರಾಮ್ ಅಷ್ಟು ಮೈಸೂರು ಬೇಳೆ, ಹಾಗೆ 100 ಗ್ರಾಮ್ ತೊಗರಿ ಬೇಳೆಯನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೀನಿ. ಹಾಗೆ ಒಂದು 100 ಗ್ರಾಮ್ ಅಷ್ಟು ಹೆಸರು ಬೇಳೆ, ನೀವು ಹೆಸರು ಕಾಳಿದ್ರೂ ಕೂಡ ಹಾಕ್ಕೋಬೋದು. ಹಾಗೆ 1 ಇಂಚಷ್ಟು ಬಜೆಯನ್ನು ಕೂಡ ತಗೊಂಡಿದ್ದೀನಿ. ಬಜೆಯನ್ನು ಹಾಕೋದ್ರಿಂದ ಮಕ್ಕಳು ಮಾತು ಚೆನ್ನಾಗಿ ಕಲಿತಾರೆ ಅಂತ ಹೇಳ್ತಾರೆ. ಹಾಗೆ ಒಂದು 20ರಿಂದ 25 ಕರಿ ಮೆಣಸನ್ನು ಕೂಡ ತಗೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಕಡಲೆಬೇಳೆ, ಅಂದರೆ ಇದು ಸುಮಾರು 100 ಗ್ರಾಮಷ್ಟು ಬರುತ್ತೆ. ಸೊ ಹಾಗೆ 1 ಕಪ್ಪಷ್ಟು ಕಡಲೆ ಬೀಜವನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೀನಿ. ಕಡಲೆ ಬೀಜ ಒಂದು 100ರಿಂದ 150 ಗ್ರಾಮ್ ಹಾಕ್ಕೊಳ್ಳಿ. ಹಾಗೆ ಒಂದು 50 ಗ್ರಾಮಷ್ಟು ಜೀರಿಗೆಯನ್ನು ತಗೊಳ್ಳಿ. ಮತ್ತು ಒಂದು 100 ಗ್ರಾಮಷ್ಟು ಉದ್ದಿನ ಕಾಳು. ನಿಮ್ಮ ಹತ್ರ ಉದ್ದಿನ ಕಾಳಿಲ್ಲ ಅಂದರೆ ಉದ್ದಿನ ಬೇಳೆಯನ್ನು ಕೂಡ ಹಾಕ್ಕೋಬೋದು. ಮಕ್ಕಳು ಮೈ ಕಟ್ಟುತ್ತೆ ಅಂತ ಹೇಳ್ತಾರೆ ಇದನ್ನು ಹಾಕೋದ್ರಿಂದ. ಹಾಗೆ ಒಂದು 100 ಗ್ರಾಮಷ್ಟು ಕಡಲೆಕಾಳು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕಿ. ಉಪ್ಪು ಹಾಕೋದ್ರಿಂದ ಹಿಟ್ಟು ಕೆಡೋದಿಲ್ಲ, ಹಾಗಾಗಿ ಹಾಕ್ತಾರೆ. ಹಾಗೆ ಒಂದು 20ರಿಂದ 25 ಬಾದಾಮಿ, ಹಾಗೆ ಒಂದು 20 ಗೋಡಂಬಿಯನ್ನು ಕೂಡ ನಾನು ಹಾಕ್ತಿದ್ದೀನಿ. ಹಾಗೆ ಮೆಂತ್ಯವನ್ನು ಹಾಕಬೇಕು. ಮೆಂತ್ಯ ಹಾಕೋದ್ರಿಂದ ಮಕ್ಕಳ ಸೊಂಟ ಭದ್ರ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮೆಂತ್ಯವನ್ನು ಕೂಡ ನಾನು 1 ಸ್ಪೂನಷ್ಟು ತಗೊಂಡಿದ್ದೀನಿ. ಹಾಗೆ ಒಂದು 100ರಿಂದ 150 ಗ್ರಾಮ್ ಅಷ್ಟು ನೀವು ಸಾಬುದಾನವನ್ನು ತಗೊಳ್ಳಿ. ಸೊ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಮೊದಲಿಗೆ ನಾವು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಡ್ರೈ ಮಾಡಿರೋವಂಥ ರಾಗಿಯನ್ನು ಒಮ್ಮೆ ಬಾಣಲಿಯಲ್ಲಿ ಹುರ್ಕೋಬೇಕು. ಮೀಡಿಯಂ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಹುರ್ಕೊಂಡ್ರೆ ಸಾಕು. ಹಾಗೆ ಎಲ್ಲ ರಾಗಿಯನ್ನು ಇದೇ ರೀತಿ ಮೀಡಿಯಂ ಫ್ಲೇಮಲ್ಲಿ ಹುರಿದು ಒಂದು ಪಾತ್ರೆಗೆ ಹಾಕಿ ಇಟ್ಕೊಳ್ಳಿ. ರಾಗಿ ಚೆನ್ನಾಗಿ ಆರಬೇಕು. ಸೊ ಆರೋದಕ್ಕೆ ಬಿಡಬೇಕು, ನೀವು ಹಂಗೆ ಇಮಿಡಿಯೇಟ್ ಮಿಷಿನ್ಗೆ ಕಳಿಸ್ಬೇಡಿ. ಹೀಗೆ ಎಲ್ಲ ರಾಗಿಯನ್ನು ಮೀಡಿಯಂ ಫ್ಲೇಮಲ್ಲಿ ಒಮ್ಮೆ ಹುರಿದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ರಾಗಿಯನ್ನು ಹುರಿದಾದ ನಂತರ ಅಕ್ಕಿಯನ್ನು ಕೂಡ ಇದೇ ರೀತಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ಳಿ. ನಿಮ್ಮ ಹತ್ರ ಬ್ರೌನ್ ರೈಸ್ ಇಲ್ಲ ಅಂದರೆ ಸೆಮಿ ಬ್ರೌನ್ ರೈಸು ಅಥವಾ ಇನ್ನು ಕುಸೂಲ್ ಅಕ್ಕಿ ಅಂತ ಬರುತ್ತೆ, ಆ ಅಕ್ಕಿಯನ್ನು ತಗೋಬೋದು. ನಾರ್ಮಲ್ ರೈಸ್ಗಿನ್ನ ಈ ರೀತಿ ಹೆಲ್ತಿ ರೈಸನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ನೀವು ಯಾವುದೇ ಅಕ್ಕಿಯನ್ನು ತಗೊಂಡ್ರು ಈ ರೀತಿ ಮೀಡಿಯಂ ಫ್ಲೇಮಲ್ಲಿ ಹುರ್ಕೋಬೇಕು. ಅಕ್ಕಿ ಈ ರೀತಿ ಬೆಳ್ಳಗಾಗೋವರೆಗೂ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಸೀಸ್ಬೇಡಿ ಆಯಿತಾ, ಇಲ್ಲ ಸೀಸ್ಬಿಟ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಹಾಗೆ ಮಕ್ಳಿಗೂ ಕೂಡ ಹಿಟ್ಟನ್ನು ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ.
ಈಗ ನೋಡ್ಬೋದು ಅಕ್ಕಿಯನ್ನು ಹುರಿದಾಗಿದೆ. ಸೊ ಇದೇ ಬಾಣಲಿಗೆ ನಾವು ಜೋಳವನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಜೋಳನ ಹುರ್ಕೋಬೇಕಾದ್ರೆ ಹೈ ಫ್ಲೇಮ್ ಇಡಬೇಡಿ, ಅದು ಬೇಗ ಬೇಗ ಒಡೆದು ಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಒಂದು 2 ನಿಮಿಷ ಆದರೆ ಸಾಕು ಆಯಿತಾ. ಬಟ್ ಮಿಕ್ಸ್ ಮಾಡ್ತಾ ಇರಿ, ಹಾಗೆ ಬಿಡಬೇಡಿ. ನೀವೀಗ ನೋಡ್ಬೋದು ಒಂದು 2 ನಿಮಿಷ ಆಗಿದೆ, ಪಟ್ ಪಟ್ ಅಂತ ಹೊಡಿತಾ ಇದೆ. ಆವಾಗ ತಕ್ಕೊಂಡ್ಬಿಡಿ. ಮತ್ತು ಇದೇ ಬಾಣಲಿಗೆ ಸಾಬುದಾನವನ್ನು ಕೂಡ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ನೀಟಾಗಿ ಫ್ರೈ ಆಗಬೇಕು ಸಾಬುದಾನ. ಏಕೆ ಅಂದರೆ ಸಾಬುದಾನ ನೆನೆಸಿದ್ರೆ ಮಿನಿಮಮ್ 1 ಅವರ್ ನೆನಿಬೇಕು. ಹಾಗಾಗಿ ಸಾಬುದಾನ ಎಷ್ಟು ನೀಟಾಗಿ ನೀವು ರೋಸ್ಟ್ ಮಾಡ್ಕೊಳ್ತೀರೋ ಅಷ್ಟೇ ಒಳ್ಳೆಯದು. ಇಲ್ಲಾಂದರೆ ಆಮೇಲೆ ನೀವು ಸರಿ ನೀರು ಜಾಸ್ತಿ ಹಿಡಿಯುತ್ತೆ ಮತ್ತು ತುಂಬ ಹೊತ್ತದು ನೆನಿಬೇಕು. ಹಾಗಾಗಿ ಇವಾಗೇ ನೀಟಾಗಿ ಹುರ್ಕೊಂಡ್ರೆ ಈ ರೀತಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಂಡು ತಕ್ಕೊಳ್ಳಿ. ನಂತರ ಈಗ ಸಾಬುದಾನವನ್ನು ಕೂಡ ಹುರ್ಕೊಂಡು ಆಗಿದೆ. ಹಾಗೆ ಇದೇ ಬಾಣಲಿಗೆ ಗೋಧಿಯನ್ನು ಕೂಡ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಗೋಧಿ ಕೂಡ ಇದೇ ರೀತಿ ಬೆಳ್ಳಗಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಗೋಧಿ ಒಂದು 2ರಿಂದ 3 ನಿಮಿಷ ತಗೊಳುತ್ತೆ, ಯಾವುದನ್ನು ಸೀಸಬೇಡಿ ಆಯಿತಾ. ಸೊ ನೀಟಾಗಿ ಹುರ್ಕೊಂಡು ಇದನ್ನು ಕೂಡ ಸಪ್ರೇಟ್ ಒಂದು ಬಾಣಲಿಗೆ ತಗೊಂಡು ಮತ್ತು ಇವಾಗ ಕಾಳುಗಳನ್ನೆಲ್ಲ ಹುರ್ಕೊಳ್ಳಿ. ನೀವು ಹೆಸ್ರು ಕಾಳು ಮತ್ತು ಉದ್ದಿನ ಕಾಳು ಎರಡನ್ನೂ ಒಟ್ಟಿಗೆ ಹಾಕ್ಕೋಬೋದು, ಏಕೆಂದರೆ ಎರಡು ಒಂದೇ ಸೈಜ್ ಇರೋದ್ರಿಂದ ಎರಡು ನೀಟಾಗಿ ಫ್ರೈ ಆಗುತ್ತೆ. So no issues. But ಬೇರೆ ಕಾಳುಗಳನ್ನೆಲ್ಲ ಸಪ್ರೇಟಾಗಿ ಹುರ್ಕೊಳ್ಳಿ. ಇವೆರಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಇದೇ ಬಾಣಲಿಗೆ ನಾನು ಮೈಸೂರು ಬೇಳೆಯನ್ನು ಹಾಕ್ಕೊಂಡು ಮತ್ತೆ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋತಾ ಇದ್ದೀನಿ. ಮೈಸೂರು ಬೇಳೆ ಫುಲ್ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ ಇವಾಗ ಕಲರ್ ಚೇಂಜ್ ಆಗಿದೆ, ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗ್ತಾ ಇದೆ. ಸೊ ಇವಾಗ ನೀವು ತಕ್ಕೊಳ್ಳಿ. ಮತ್ತು ಇದೇ ಬಾಣಲಿಗೆ ಈಗ ನಾನು ತೊಗರಿ ಬೇಳೆಯನ್ನು ಕೂಡ ಹಾಕ್ಕೊಂಡು ಅದೇ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋತಾ ಇದ್ದೀನಿ. ಸೊ ಬೇಳೆಗಳೆಲ್ಲ ನೀಟಾಗಿ ರೋಸ್ಟ್ ಆಗಬೇಕು, ತುಂಬ ಒಳ್ಳೆಯದು. ಬಟ್ ಚೆನ್ನಾಗಿ ಹುರಿದಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಹಾಗಾಗಿ ನೀಟಾಗಿ ಹುರ್ಕೋಬೇಕು. ಸೊ ತೊಗರಿ ಬೇಳೆಯನ್ನು ಹುರಿದಾದ ನಂತರ ಕಡಲೆಬೇಳೆಯನ್ನು ಕೂಡ ಹಾಕ್ಕೊಂಡು ಹುರ್ಕೋತಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಮೈಸೂರು ಬೇಳೆ ತೊಗರಿಬೇಳೆ ಎಲ್ಲ ತೆಳ್ಳಗಿರುತ್ತಲ್ಲ, ಬೇಗ ಒಂದು 2 ನಿಮಿಷಕ್ಕೆ ಫ್ರೈ ಆಗಿಬಿಡುತ್ತೆ. ಬಟ್ ಕಡಲೆಬೇಳೆಗೆ ಒಂದು 3ರಿಂದ 4 ನಿಮಿಷ ಆಗುತ್ತೆ. ಸೊ ಕಡಲೆಬೇಳೆಯನ್ನು ಈಗ ಹುರಿದಾಗಿದೆ. ಈಗ ಕಡಲೆಕಾಳನ್ನು ಹುರ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಕಡಲೆಕಾಳಿಲ್ಲ ಅಂದರೆ ನೀವು ಹುರ್ಗಡ್ಲೆಯನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಕಡಲೆಕಾಳು ಹಾಕೋದ್ರಿಂದ ಸರಿ ಥಿಕ್ನೆಸ್ ಬರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ಈ ರೀತಿ ಸಿಪ್ಪೆ ಒಡೆದು ಕಾಳು ಈಚೆ ಬರಬೇಕು, ಇಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು, ಸೀಸಬೇಡಿ. ಸೊ ನೋಡಿ ಈಗ ಪಟ್ ಪಟ್ ಅಂತ ಕಾಳು ಹೊಡಿತಾ ಇದೆ. ಇಷ್ಟಾದರೆ ಸಾಕು. ಇದನ್ನು ಕೂಡ ಈಗ ಸಪ್ರೇಟು ಅದೇ ನಾವೆಲ್ಲ ಹುರಿದಿಟ್ಕೊಂಡಿರೋವಂಥ ಪಾತ್ರೆಗೆ ಹಾಕ್ಕೊಳ್ಳಿ. ಸೊ ಈಗ ಕಡಲೆ ಬೀಜವನ್ನು ಹಾಕ್ಕೊಂಡು, ಕಡಲೆ ಬೀಜ ನೀವು ಜಾಸ್ತಿ ತೊಗೊಂಡ್ರೂ ಏನಾಗಲ್ಲ, ನೀಟಾಗಿ ಹುರಿದು ಕಡಲೆ ಬೀಜವನ್ನು ಮಾತ್ರ ಬೇರೆ ಪಾತ್ರೆಗೆ ಇಟ್ಕೋಬೇಕು. ಕಡಲೆ ಬೀಜವನ್ನು ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಹುರಿದಾದ ನಂತರ ಬೇರೆ ಪಾತ್ರೆಗೆ ಇಟ್ಕೊಂಡು ಸಿಪ್ಪೆಯನ್ನು ತೆಗೆದಾದ ನಂತರ ನೀವು ಮೇನ್ ನಾವೆಲ್ಲ ಹುರಿದಿಟ್ಕೊಂಡಿರೋ ಅಂಥದಕ್ಕೆ ಮಿಕ್ಸ್ ಮಾಡಬೇಕು. ಸೊ ಕಡಲೆ ಬೀಜವನ್ನು ಹುರಿದಾಯಿತು. ಈಗ ಬಾದಾಮಿಯನ್ನು ಹುರ್ಕೋತಾ ಇದ್ದೀನಿ. ಬಾದಾಮಿ ಒಂದು 2 ನಿಮಿಷ ಹುರಿದಾದ ನಂತರ ಇದಕ್ಕೆ ಗೋಡಂಬಿಯನ್ನು ಹಾಕ್ಕೊಂಡು ಮತ್ತೆ ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕು. ಯಾಕೆಂದರೆ ಬಾದಾಮಿಗೆ ಜಾಸ್ತಿ ಟೈಮ್ ಬೇಕು ಹುರಿಯೋದಕ್ಕೆ, ಹಾಗೆ ಗೋಡಂಬಿಗೆ ಒಂದು 2 ನಿಮಿಷ ಆದರೆ ಸಾಕು. ಸೊ ನೋಡಿ, ಈಗೆಲ್ಲ ಹುರಿದಾಗಿದೆ. ಇದನ್ನು ಮೇನ್ ನಾವು ಹುರಿದ್ಕೊಂಡಿರೋದಕ್ಕೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಹಾಗೆ ಫ್ಲೇಮನ್ನು ಫುಲ್ಲು ಲೋಗೆ ಇಟ್ಬಿಟ್ಟು ಜೀರಿಗೆಯನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ಜೀರಿಗೆಯನ್ನು ಒಂದು 2 ನಿಮಿಷ ಫುಲ್ಲು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಜೀರಿಗೆ ನೀಟಾಗಿ ಫ್ರೈ ಆಗಬೇಕು. ಸೊ ಜೀರಿಗೆ ಆ ಸ್ಮೆಲ್ ಬರುತ್ತೆ, ಅದು ಫುಲ್ಲು ರೋಸ್ಟ್ ಆದಾಗ ಸ್ಮೆಲ್ ಬರುತ್ತೆ. ಅಷ್ಟು ಬಂದಾಗ ತಕ್ಕೊಂಬಿಡ್ಬೇಕು. ಮತ್ತು ಇದೇ ಬಾಣಲೆಗೆ ನಾವು ಕರಿಮೆಣಸು, ಮೆಂತ್ಯ ಹಾಗೆ ಬಜೆಯನ್ನು ಹಾಕ್ಕೊಂಡು ಮತ್ತೆ 1 ನಿಮಿಷ ಹುರ್ಕೊಳ್ಳಿ. ಸೊ ನೋಡಿ, ಈಗ ಅದು ಎಲ್ಲ ಹುರಿದಾಗಿದೆ. ಎಲ್ಲ ಹುರಿದಾಗಿರೋದನ್ನ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಫ್ರೈಡ್ ದಾಲ್ಸ್ ಎಲ್ಲ ಒಂದು ಕಡೆ ಇಟ್ಟು ರಾಗಿಯನ್ನು ಸಪ್ರೇಟ್ ಇಟ್ಟಿದ್ದೀನಿ. ಹಾಗೆ ಕಡಲೆ ಬೀಜವನ್ನು ಸಿಪ್ಪೆ ತೆಗೆದು ಅದಾದ ನಂತರ ಮಿಕ್ಸ್ ಮಾಡ್ತೀನಿ. ಹಾಗೆ ಉಪ್ಪನ್ನು ಕೂಡ ಫುಲ್ಲು ಎಲ್ಲ ಹಸಿಟ್ಟು ಆರದ ಮೇಲೆ, ಕಾಳುಗಳೆಲ್ಲ ಆರದ ಮೇಲೆ ಹಾಕಬೇಕು, ಇಲ್ಲಾಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಅದಾದ ನಂತರ ಇದನ್ನು ಮಿಷಿನಿಗೆ ಕೊಟ್ಟು ಮಕ್ಕಳಿಗೆ ಸರಿ ಪೌಡ್ರು ಮಾಡಬೇಕು ಅಂತ ಕೊಟ್ಟರೆ ನೀಟಾಗಿ ಈ ರೀತಿ ಪೌಡ್ರು ಮಾಡಿ ಕೊಡ್ತಾರೆ. ಸೊ ಇದನ್ನು ಈ ರೀತಿ ಸಣ್ಣ ಜರಡೆ ಬರುತ್ತೆ, ಇದರಲ್ಲಿ ನೀವು ಜರಡೆ ಇಡ್ಕೋಬೇಕು. ಸೊ ನೀವೇನಾದರೂ ಚಿಕ್ಕ ಮಕ್ಳಿಗೆ ಕೊಡೋಂಗಿದ್ರೆ ಮತ್ತೊಮ್ಮೆ ಮಲ್ ಕ್ಲಾತಲ್ಲಿ ಕೂಡ ಇಟ್ಕೋಬೇಕು. ಸೊ 7 ತಿಂಗಳ ನಂತರ ಮಕ್ಕಳುಗಳಿಗೆ ನೀವು ಜರಡಿಲಿ ಇಟ್ಕೊಟ್ರೆ ಸಾಕು. ಸೊ 7 ತಿಂಗಳ ನಂತರದ ಮಕ್ಕಳಿಗೆ ನೀವು ಈ ರೀತಿ ಜರಡಿಲಿ ಇಟ್ಕೊಟ್ರೆ ಸಾಕು, ಏಕೆಂದರೆ ಅವ್ರು ಆಲ್ರೆಡಿ ಸೆಮಿ ಸಾಲಿಡ್ಗೆ ಅಡಾಪ್ಟ್ ಆಗಿರ್ತಾರೆ. So no issue. ಈಗ ಜರಡಿ ಹಿಡಿದ ಮೇಲೆ ರಾಗಿ ಏನಾದರೂ ಎಕ್ಸ್ಟ್ರಾ ಗಟ್ಟಿ ಇರೋವಂಥ ಪದಾರ್ಥ ಬಂದಿದ್ರೆ ಅದು ಮೇಲೆ ಬಂದಿರುತ್ತೆ, ಅದನ್ನು ನೀವು ಡಿಸ್ಕಾರ್ಡ್ ಮಾಡ್ಬೋದು. ಯಾಕೆಂದರೆ ಮಕ್ಕಳಿಗೆ ಸರಿ ಪೌಡ್ರ್ ಅಂತ ಹೇಳಿದರೆ ಅವರು ತುಂಬ ನೀಟಾಗಿ ಪುಡಿ ಮಾಡಿ ಕೊಟ್ಟಿರ್ತಾರೆ. ಸೊ ಈ ರೀತಿ ಎಲ್ಲ ಜರಡಿ ಹಿಡ್ದಾದ ನಂತರ ಒಂದು ಈ ರೀತಿ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಮಿನಿಮಮ್ ಒಂದು 2 to 3 months ಬರುತ್ತೆ. ಸೊ ನಾನೀಗ ಮಾಡಿಸಿರೋ ಕ್ವಾಂಟಿಟಿ ಆಲ್ಮೋಸ್ಟ್ ಬೇಬಿಗೆ 1 ಇಯರ್ ಆಗೋವರೆಗೂ ಆಗುತ್ತೆ. ಸೊ ಪ್ರೇರಿತ್ಗೆ ಇವಾಗ 10 ಮಂತ್ಸು. ಸೊ ಅವ್ನಿಗೆ 1 ಇಯರ್ ಆಗೋವರೆಗೂ ಇದೇ ಹಿಟ್ಟನ್ನು ನಾನು ಕೊಡ್ತೀನಿ, ಮತ್ತು ಹಿಟ್ಟನ್ನು ಚೇಂಜ್ ಮಾಡ್ತೀನಿ. ಸೊ ಈಗ ಸರಿ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕಪ್ಗೆ ಆ್ಯಕ್ಚುಲಿ 2 ಸ್ಪೂನಷ್ಟು ಹಿಟ್ಟನ್ನು ಹಾಕಬೇಕು. ಸೊ ನಾನಿಲ್ಲಿ 1.5 ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ 3 ಸ್ಪೂನಷ್ಟು ರಾಗಿ ಸರಿ ಪೌಡರನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಕರೆಕ್ಟಾಗಿ ಅರ್ಧ ಕಪ್ಪಿಗೆ 1 ಸ್ಪೂನ್ ಹಿಟ್ಟನ್ನು ಹಾಕಿದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಹಾಗೆ ನೀವು ಉಪ್ಪು ಹಾಕೋ ಹಾಗಿದ್ರೆ 1 ಪಿಂಚಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಬಿಗೆ ಕೊಡಿ. ನೀಟಾಗಿ ಮಿಕ್ಸ್ ಆದ ನಂತರ ನೀವು ಗ್ಯಾಸನ್ನು ಆನ್ ಮಾಡಬೇಕು. ಮೊದಲೇ ಬಿಸಿ ನೀರಿಗೆ ಹಾಕ್ಬಿಟ್ರೆ ಲಮ್ಸ್ ಲಮ್ಸ್ ಆಗಿಬಿಡುತ್ತೆ. ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದೇ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಲಮ್ಸ್ ಆಗುತ್ತೆ. ಈ ರೀತಿ ಒಮ್ಮೆ ಕನ್ಸಿಸ್ಟೆನ್ಸಿ ಲೈಟಾಗಿ ತಿಕ್ಕಾಗ್ತಾ ಹೋಗುತ್ತೆ. ಸೊ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು 2ರಿಂದ 3 ನಿಮಿಷ ಹಿಡಿಯುತ್ತೆ. ಸೊ ಸರಿ ಮಾಡೋದಕ್ಕೆ ಮ್ಯಾಕ್ಸಿಮಮ್ ನಿಮಗೆ 3 ಮಿನಿಟ್ಸ್ ಆಗುತ್ತೆ. ನೋಡಿ, ಕನ್ಸಿಸ್ಟೆನ್ಸಿ ನೀಟಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದೇ ರೀತಿ ನೀವು ಬೀಟರ್ ಆದರೂ ತೊಗೋಬೋದು ಅಥವಾ ಸ್ಪೂನಲ್ಲಾದರೂ ಮಾಡ್ಬೋದು. ಬೀಟರಲ್ಲಾದರೆ ಲಮ್ಸ್ ಆಗಲ್ಲ, ಮತ್ತು ಇದು ತುಂಬ ಈಸಿ ಕನ್ವೀನಿಯೆಂಟ್ ಅಂತ ಯೂಶಲಿ ನಾನು ಬೀಟರ್ನ ಯೂಸ್ ಮಾಡ್ತೀನಿ. ನೋಡಿ, ಇವಾಗ ನೀಟಾಗಿ ಕನ್ಸಿಸ್ಟೆನ್ಸಿ ಬಂತು. ಸರಿ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಆಮೇಲೆ ಕೂಲ್ ಮಾಡಿದಾಗ ಗಟ್ಟಿ ಆಗುತ್ತೆ.
ಸೊ ನೋಡಿ, ನಾನೀಗ ಒಮ್ಮೆ ಸ್ಪೂನಲ್ಲೂ ಕೂಡ ತೋರಿಸ್ತೀನಿ, ನಿಮಗೆ ಕನ್ಸಿಸ್ಟೆನ್ಸಿ ನೀಟಾಗಿ ಗೊತ್ತಾಗುತ್ತೆ. ಇಷ್ಟು ಬಂದರೆ ಸಾಕು. ಇದನ್ನು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಸೊ ನೀವು ಮಾಮೂಲಿ ಪಾಪು ತಿನ್ನಬೇಕಾದ್ರೆ ನೀಟಾಗಿ ಮಿಕ್ಸ್ ಮಾಡಿ ತಿನ್ನಿಸಿ. ಮತ್ತು ಮಗುಗೆ ನೀವು ಹಾಲು ಜೊತೆ ಕೂಡ ಮಿಕ್ಸ್ ಮಾಡಿ ತಿನ್ನಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ 10 ತಿಂಗಳ ನಂತರದ ಮಗು ಆದರೆ ಒಂದು ಅರ್ಧ ಸ್ಪೂನಷ್ಟು ಅದಕ್ಕೆ ತುಪ್ಪವನ್ನು ಕೂಡ ಮಿಕ್ಸ್ ಮಾಡಿ ತಿನ್ನಿ. ಹಾಗೆ ನೀವು ದೊಡ್ಡೋರು ಕೂಡ ಇದರಲ್ಲಿ ಗಂಜಿ ಮಾಡಿಕೊಂಡು ಕುಡಿಬೋದು, ತುಂಬ ಒಳ್ಳೆಯದು. ಈ ನವಧಾನ್ಯ ಗಂಜಿ ಪೌಡರ್ ಕೂಡ ಎಲ್ಲ ಬರುತ್ತಲ್ಲ, ಅದೆಲ್ಲ ಸೇಮ್ ಇಂಗ್ರೀಡಿಯೆಂಟ್ಸಿಂದನೇ ಮಾಡಿರ್ತಾರೆ. ಸೊ ನೀವು ಈ ರೀತಿಯ ಸರಿಯನ್ನು ಮಾಡಿಕೊಂಡು ಮಕ್ಕಳಿಗೆ ಕೂಡ ಕೊಡ್ಬೋದು ಅಥವಾ ದೊಡ್ಡೋರಿಗೆ ಕೂಡ ಗಂಜಿಯನ್ನು ಮಾಡಿಕೊಂಡು ಕುಡಿಬೋದು. ತುಂಬ ಆರೋಗ್ಯಕರ ಹಾಗೆ ಹೆಲ್ತಿ. ಹಾಗೆ ವೀಕ್ಷಕರೇ, ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ ಇದೇ ರೀತಿ ಕಂಟಿನ್ಯೂಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. Thank you so much friends.